ಹಾಯ್ ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ. Naturespirit 9 at Kannada tarot card ರೀಡಿಂಗಿಗೆ welcome. ಇವತ್ತು ನಾನು ತಗೋತಾ ಇರುವಂತಹ ರೀಡಿಂಗ್ ಯಾವುದು ಅಂದರೆ, ನೀವೇ ಪ್ರೀತಿಸುವಂತಹ ವ್ಯಕ್ತಿಯ ತಲೆಯಲ್ಲಿ ಯಾವ ಆಲೋಚನೆಗಳು ನಿಮ್ಮ ಬಗ್ಗೆ ಇದೆ, ಯಾವ ಆಲೋಚನೆಗಳನ್ನು ಮಾಡಿ ಅವರು ಮೂವನ್ನು ತಗೋತಾ ಇರ್ತಾರೆ, ಅವ್ರು ಏನು ನೋಡ್ತಾ ಇದೆ ಅವ್ರ ತಲೆಯಲ್ಲಿ ಅನ್ನೋದ್ರ ಬಗ್ಗೆ ನಾನು ರೀಡಿಂಗನ್ನು ತಗೋತಾ ಇದ್ದೆ. ಅಂದರೆ ಅವ್ರ ಮೈಂಡಿನಿಂದ ಯಾವೆಲ್ಲ ಆಲೋಚನೆಗಳನ್ನು ನಿಮ್ಮ ಬಗ್ಗೆ ಮಾಡ್ತಾರೆ, ಪ್ರೀತಿಸುವಂತಹ ವ್ಯಕ್ತಿಯನ್ನು ನೀವು ಆಲೋಚನೆ ಮಾಡುವಂತಹ ರೀತಿಗೂ ಮತ್ತು ಅವರು ಆಲೋಚನೆ ಮಾಡುವಂತಹ ರೀತಿಗೂ ವಿಭಿನ್ನ ಇದೆಯಾ, ಹೇಗೆ ನಿಮ್ಮನ್ನು ಅವರು ಯೋಚಿಸ್ತಾ ಇರ್ತಾರೆ ಅನ್ನೋದ್ರ ಬಗ್ಗೆ ನಾನು ರೀಡಿಂಗನ್ನು ತಗೋತಾ ಇದ್ದೀನಿ. ಇದೆಲ್ಲವೂ ಕೂಡ ಇನ್ ಜನರಲ್ ಆಗಿರೋದ್ರಿಂದ ನಿಮಗೆ ರೆಸೊನೇಟ್ ಆದರೆ ಮಾತ್ರ ತಗೊಳ್ಳಿ. ಹಾಗೆಯೇ ಸ್ಕ್ರೀನ್ ಮೇಲೆ ಕಾಣ್ತಾ ಇರುವಂತಹ ಒಂದು ನಂಬರ್, ಅದು ಪರ್ಸನಲ್ ರೀಡಿಂಗಿನ ನಂಬರ್ ಆಗಿರುತ್ತೆ. ಯಾರಿಗೆಲ್ಲ ಪರ್ಸನಲ್ ರೀಡಿಂಗಿನ ಅವಶ್ಯಕತೆ ಇದೆಯೋ ಅವರೆಲ್ಲರೂ ಕೂಡ ವಾಟ್ಸಪ್ ಮೆಸೇಜನ್ನು ಮಾಡೋದ್ರ ಮೂಲಕ ಪೇ ಮಾಡಿ ನಿಮ್ಮ ರೀಡಿಂಗ್ಸ್ಗಳನ್ನು ನೀವು ತಗೋಬಹುದಾಗಿರುತ್ತೆ. ಓಕೆ, ಸೊ ರೀಡಿಂಗ್ಗಳನ್ನು ತಗೊಳ್ಳೋದಕ್ಕೆ ಮುಂಚಿತವಾಗಿ ಪ್ಲೀಸ್ ಸೆಲೆಕ್ಟ್ your option, ನಿಮ್ಮ ಆಪ್ಷನ್ಗಳನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಸೊ ಆಯ್ಕೆಗಳು ಬರ್ತಾ ಇದೆ ಅಲ್ವಾ? ಓಕೆ, ಸ್ಟಾರನ್ನು ಸೆಲೆಕ್ಟ್ ಮಾಡಿಕೊಂಡ್ರೆ ಪೈಲ್ ನಂಬರ್ 1 ಆಗಿರುತ್ತೆ, ರಿಂಗನ್ನು ಸೆಲೆಕ್ಟ್ ಮಾಡಿಕೊಂಡ್ರೆ ಪೈಲ್ ನಂಬರ್ 2 ಆಗಿರುತ್ತೆ. ಆಯ್ಕೆಯನ್ನು ಮಾಡ್ಕೊಳ್ಳುವಾಗ ಬಹಳ ಕಾನ್ಸಂಟ್ರೇಷನಿಂದ ಆಯ್ಕೆಯನ್ನು ಮಾಡ್ಕೊಳ್ಳಿ. ಸೊ ನೀವೇ ಪ್ರೀತಿಸುವಂತಹ ವ್ಯಕ್ತಿಯ ತಲೆಯಲ್ಲಿ ನಿಮ್ಮ ಬಗ್ಗೆ ಇರುವಂತಹ ಆಲೋಚನೆಗಳೇನು ಅನ್ನೋದ್ರ ಬಗ್ಗೆ ನೀವು ರೀಡಿಂಗನ್ನು ಖಂಡಿತವಾಗಿಯೂ ನೋಡ್ಬೋದಾಗಿರುತ್ತೆ. ಮತ್ತು ಇದು ಒಂದು ಟೈಮ್ಲೆಸ್ ಆದಂತಹ ರೀಡಿಂಗ್ ಕೂಡ ಆಗಿದೆ. ಯಾವಾಗ ನೀವು ಫಸ್ಟ್ ಟೈಮ್ ಈ ವಿಡಿಯೋವನ್ನು ನೋಡ್ತಿರೋ ಆಗ ನಿಮಗೆ ಅನ್ವಯವಾಗುವಂತಹ ರೀಡಿಂಗ್ ಆಗಿರುತ್ತೆ. ಓಕೆ, ಸೊ ಹಾಗೆಯೇ ಡಿಸ್ಕ್ರಿಪ್ಷನ್ ಬಾಕ್ಸಿನಲ್ಲಿ ಪ್ರತಿ ಪೈಲ್ನ ಟೈಮಿಂಗ್ಸನ್ನು ಕ್ಲಿಯರ್ ಆಗಿಯೇ ಮೆನ್ಷನ್ ಮಾಡಿರ್ತೀನಿ. ನೀವು ಯಾವ ಪೈಲನ್ನು ಸೆಲೆಕ್ಟ್ ಮಾಡ್ಕೊಂಡಿರ್ತೀರೋ ಆ ಪೈಲ್ನ ಟೈಮಿಂಗ್ಸನ್ನು ನೋಡಿ ಸ್ಕಿಪ್ ಆಗಿ ನಿಮ್ಮ ರೀಡಿಂಗ್ಸ್ಗಳನ್ನ ನೀವು ತಗೋಬೋದಾಗಿರತ್ತೆ. ಓಕೆ, ಸೊ ರೀಡಿಂಗನ್ನು ಶುರು ಮಾಡೋಣ. Okay, let start. So spirits, pile number 1 ಯಾರೆಲ್ಲ ಆಯ್ಕೆಯನ್ನು ಮಾಡಿಕೊಂಡಿದ್ದಾರೆ ಸ್ಟಾರ್ ಆಗಿರುತ್ತೆ. ಅವರು ಪ್ರೀತಿಸುವಂತಹ ವ್ಯಕ್ತಿಯ ತಲೆಯಲ್ಲಿ ಇವರ ಬಗ್ಗೆ ಯಾವ ಆಲೋಚನೆಗಳು ಇದೆ ಸ್ಪಿರಿಟ್ಸ್, ಯಾವ ರೀತಿ ಇವರ ಬಗ್ಗೆ ಆಲೋಚನೆಗಳನ್ನು ಮಾಡ್ತಾರೆ ಸ್ಪಿರಿಟ್ಸ್, ಪ್ಲೀಸ್ ಹೆಲ್ಪ್ ಮಾಡಿ. ಓಕೆ ಓಕೆ ಓಕೆ, ಸೊ ಕಾರ್ಡ್ಸ್ಗಳು ಬಂದಿದೆ. ಮೊದಲನೇ ಕಾರ್ಡಿನಲ್ಲಿಯೇ ಬರ್ತಾ ಇರೋದು ಏನು ಅನ್ನೋದಾದರೆ, ಜಸ್ಟಿಸ್ ಕಾರ್ಡ್ ಬರ್ತಾ ಇದೆ. ಸೊ ಪ್ರೀತಿಯ ವಿಚಾರದಲ್ಲಿ ಅವರ ತಲೆಯಲ್ಲಿ ಓಡ್ತಾ ಇರೋದು ಸದ್ಯಕ್ಕೆ ಏನು ಅಂದರೆ, ಒಂದು ಬ್ಯಾಲೆನ್ಸ್ ಆದಂತಹ ರೀತಿಯ ಪ್ರೀತಿಯನ್ನು ಬ್ಯಾಲೆನ್ಸ್ ಮಾಡಬೇಕು, ಯಾವುದೇ ರೀತಿಯ ವೇರಿಯೇಷನ್ಗಳಿಲ್ಲದ ಹಾಗೆ ನಾನು ಬ್ಯಾಲೆನ್ಸ್ ಮಾಡಬೇಕು ಅನ್ನುವಂತಹ ಮನಸ್ಥಿತಿ ಅಥವಾ ಅವರ ತಲೆಯಲ್ಲಿ ಅದಷ್ಟೇ ಓಡ್ತಾ ಇರೋದು. ಪ್ರೀತಿಯನ್ನು ಸದ್ಯಕ್ಕೆ ಸಿಚುಯೇಷನ್ ಹೇಗೆ ಬರುತ್ತೋ ಹಾಗೆ ಬ್ಯಾಲೆನ್ಸನ್ನು ಮಾಡಬೇಕು ಅನ್ನೋದಷ್ಟೇ ಅವರ ತಲೆಯಲ್ಲಿ ಓಡ್ತಾ ಇರೋದು. ಇನ್ನೊಂದೇನು ಅಂದರೆ, ಹೈ ಪ್ರಿಸ್ಟಸ್ ಕಾರ್ಡ್ ಬರ್ತಾ ಇರೋದ್ರಿಂದ ಅವರ ಆಲೋಚನೆಗಳು ಹೇಗಿರುತ್ತೆ ಅನ್ನೋದಾದರೆ, ಒಂದು ರೀತಿಯ ಪ್ಯಾಷನೇಟ್ ಆದಂತಹ ಪ್ರೀತಿಯ ಕಡೆಗಷ್ಟೇ ಗಮನವನ್ನು ಕೊಡ್ತಾ ಇರ್ತಾರೆ. ಮತ್ತು ಪ್ಯಾಷನೇಟ್ ಆದಂತಹ ಪ್ರೀತಿ ಆ ಕಡೆಗೆ ಗಮನವನ್ನು ಕೊಡುವಂಥದ್ದು. ಒಂದು ರೀತಿಯಲ್ಲಿ ಹಲವಾರು ಆಲೋಚನೆಗಳನ್ನು ನೀವು ಮಾಡಿ ಮೂವನ್ನು ತಗೊಂಡ್ರು ಕೂಡ ಅವರ ತಲೆಯಲ್ಲಿ ಯಾವುದೇ ರೀತಿಯ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಬರಬಾರ್ದು, ಯಾವುದೇ ರೀತಿಯ ಗೋಜಲುಗಳಾಗಬಾರ್ದು, ಒಂದು ಪ್ಯಾಷನೇಟ್ ಅಂತೂ ಈ ಪ್ರೀತಿಯಲ್ಲಿ ಇರಬೇಕು ಅನ್ನುವಂತಹ ಆಲೋಚನೆಗಳನ್ನು ಮಾಡ್ತಿರ್ತಾರೆ. ಮತ್ತು ಕಮ್ಯುನಿಕೇಷನ್ಸ್ಗಳನ್ನು ಮಾಡುವಾಗಲೂ ಕೂಡ ಯಾವುದೇ ರೀತಿಯ ಗೋಜಲುಗಳನ್ನು ಮಾಡ್ಕೊಳ್ಳಲ್ಲ. ಅವರನ್ನ ನೀವು ಕರೆಕ್ಟಾಗಿ ಅರ್ಥ ಮಾಡ್ಕೋಬೇಕು ಅನ್ನುವಂತಹ ರೀತಿಯ ಕಮ್ಯುನಿಕೇಷನ್ಸ್ಗಳನ್ನೇ ಮಾಡ್ತಿರ್ತಾರೆ. ಅವ್ರು ಏನಾದರೂ ಮಾತಾಡ್ತಾ ಇದ್ರೆ ನೀವು ತಿರುಗಿ ಮಾತಾಡೋದಕ್ಕೆ ಯಾವುದೇ ರೀತಿಯಲ್ಲಿಯೂ ನಿಮ್ಮ ಕೈಲಿ ಆಗ್ತಾ ಇರೋದಿಲ್ಲ. ಆ ರೀತಿಯ ಪರಿಸ್ಥಿತಿಗಳು ಕೆಲವೊಬ್ಬರಿಗೂ ಕೂಡ ಇರುತ್ತೆ. ಯಾಕೆ ಅಂದರೆ ನೀವು ಏನೇನೋ ಹಲವಾರು ತಲೆಯಲ್ಲಿ ಆಲೋಚನೆಗಳನ್ನು ಮಾಡಿ ಆ ಪ್ರಶ್ನೆ ಕೇಳಬೇಕು, ಈ ಪ್ರಶ್ನೆ ಕೇಳಬೇಕು, ಹಂಗೆ ಮಾಡಬೇಕು, ಹಿಂಗೆ ಮಾಡಬೇಕು, ಈ ರೀತಿ ಮೂಮೆಂಟ್ ಮಾಡಬೇಕು, ಆ ರೀತಿ ಮೂಮೆಂಟ್ ಮಾಡಬೇಕು ಅಂತ ಏನೇನೇ ನಿಮ್ಮ ತಲೆಯಲ್ಲಿ ಇಟ್ಕೊಂಡಿದ್ರು ಕೂಡ ಅವರು ಎದುರು ಬಂದಾಗ ಬರೀ ಅವರ ಮಾತನ್ನ ಕೇಳುವಂತಹ ರೀತಿಯಲ್ಲಿಯೇ ಅವರು ನಡ್ಕೋತಾ ಇರ್ತಾರೆ. ಎಲ್ಲಿಯೂ ಕೂಡ ಗೋಚಲಗಳನ್ನ ಮಾಡ್ಕೊಳ್ಳೋದೇ ಇಲ್ಲ. ಅವರು ಎದುರಿಗೆ ಬಂದಾಗ ಅವರ ಮೇಲೆ ನಿಮಗೆ ಕಿಂಚಿತ್ತಾದರೂ ಅನುಮಾನವೂ ಕೂಡ ಬರೋದಿಲ್ಲ. ಆ ರೀತಿಯೇ ನಡ್ಕೋಬೇಕು ಅನ್ನುವಂತಹ ಆಲೋಚನೆಗಳು ಅವ್ರ ತಲೆಯಲ್ಲಿರುತ್ತೆ, ಅದೇ ರೀತಿಯೇ ನಡ್ಕೋತಾ ಇರ್ತಾರೆ. ಅಷ್ಟೇ ಅಲ್ಲದೆ ಪ್ರೀತಿಯ ವಿಚಾರದಲ್ಲಿ ಸ್ಟ್ರಾಂಗ್ ಬಾಂಡೇಜ್ ಇರೋ ತರಹವೇ ಇರ್ತಾರೆ, ಮತ್ತೆ ಅದರಲ್ಲಿ ತುಂಬ ಕಂಟ್ರೋಲಿಂಗ್ ಕೂಡ ಇರತ್ತೆ ಅನ್ನುವಂಥದ್ದನ್ನು ರೆಪ್ರೆಸೆಂಟ್ ಮಾಡ್ತದೆ. ಸೊ ಅವ್ರ ತಲೆಯಲ್ಲಿ ಏನು, ಯಾವುದೇ ಗೋಷಲ್ ಮಾಡ್ಕೋಬಾರ್ದು, ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಕೋಬಾರ್ದು, ಜಗಳಗಳನ್ನು ಮಾಡ್ಕೋಬಾರ್ದು, ಮತ್ತು ನನ್ನ ಮಾತುಗಳು ಅವರಿಗೆ ಸ್ಪಷ್ಟವಾಗಿ ಅರ್ಥ ಆಗುವ ರೀತಿಯಲ್ಲಿ ನಾನು ನಡ್ಕೋಬೇಕು ಅನ್ನೋದೆಲ್ಲವೂ ಕೂಡ ಅವರಿಗೆ ಗೊತ್ತಿರುತ್ತೆ. ಮತ್ತು ಈ ಪ್ರೀತಿಯಲ್ಲಿ ಬಹಳಷ್ಟು ಸ್ಟ್ರೆಂತ್ ಇದೆ ಅನ್ನೋದನ್ನು ಬಹಳಷ್ಟು ಬಾರಿ ಅವರು ನಿಮಗೆ ಪ್ರೂವನ್ನು ಮಾಡ್ತಾ ಇರ್ತಾರೆ. ಆದರೆ ನೀವು ಆ ಪ್ರೀತಿಯಲ್ಲಿ ಬಹಳಷ್ಟು ಕಂಟ್ರೋಲ್ಡ್ ಆಗಿ ಇರ್ತೀರಾ, ಆ ಪ್ರೀತಿಯಲ್ಲಿ ಬಹಳಷ್ಟು ಕಂಟ್ರೋಲಿಂಗ್ ಇರುತ್ತೆ. ಎಲ್ಲ ವಿಚಾರದಲ್ಲಿಯೂ ಅವರು ನಿಮ್ಮನ್ನು ಕಂಟ್ರೋಲ್ ಮಾಡ್ತಾ ಇರ್ತಾರೆ. ಆದರೆ ಆ ಪ್ರೀತಿಯಲ್ಲಿ ಆ ಕಂಟ್ರೋಲಿಂಗಿನ ಕಡೆಗೆ ನೀವು ಗಮನವನ್ನು ಕೊಡ್ತಾ ಇರಲ್ಲ. ನೆಕ್ಸ್ಟ್ ಕಾರ್ಡಿನಲ್ಲಿ ಬರ್ತಾ ಇರೋದು ಏನಂದರೆ justice card and judgement card ಫಸ್ಟ್ ಅಂಡ್ ಲಾಸ್ಟ್ ಕಾರ್ಡಿನಲ್ಲಿ ಜಸ್ಟಿಸ್ ಕಾರ್ಡ್, ಫಸ್ಟ್ ಕಾರ್ಡಿನಲ್ಲಿ ಜಸ್ಟಿಸ್ ಕಾರ್ಡ್, ಲಾಸ್ಟ್ ಕಾರ್ಡಿನಲ್ಲಿ ಜಡ್ಜ್ಮೆಂಟ್ ಕಾರ್ಡ್ ಬರ್ತಾ ಇದೆ. ಸೊ ಅಲ್ಲಿಗೆ ಹಲವಾರು ಚಾಲೆಂಜಸ್ಗಳನ್ನು ಫೇಸ್ ಮಾಡ್ತಾ ಇರ್ತೀರ, ಹಲವಾರು ಡೌಟ್ಗಳು ನಿಮ್ಮಲ್ಲಿ ಇರುತ್ತೆ, ಏನೋ ತೊಂದರೆ ಆಗ್ತಾ ಇರುತ್ತೆ ಅನ್ನೋದು ನಿಮಗೆ ಗೊತ್ತಿರುತ್ತೆ. ಆದರೆ ನೀವು ಅದನ್ನು ಕ್ಲಾರಿಫಿಕೇಶನ್ಸನ್ನು ಮಾಡ್ಕೊಳ್ಳೋದಕ್ಕೆ ಸಾಧ್ಯ ಆಗ್ತಾ ಇರಲ್ಲ. Because ಅವರ ತಲೆಯಲ್ಲಿ ಸಾಕಷ್ಟು ಸ್ಪಷ್ಟವಾಗಿಯೇ ಇರುತ್ತೆ, ನಾನು ಆಲೋಚನೆ ಮಾಡುವಂತಹ ರೀತಿಯಲ್ಲಿಯೇ ಪ್ರೀತಿ ಮುಂದುವರಿಕೆ ಆಗಬೇಕು, ಯಾವುದೇ ಗೋಚರಗಳನ್ನು ಮಾಡ್ಕೋಬಾರ್ದು, ಮತ್ತು ಪ್ಯಾಷನೇಟ್ ಇರಬೇಕು, ಮತ್ತು ಅವರು ನನ್ನ ಮಾತನ್ನು ಕೇಳಿಸ್ಕೊತಾ ಇರಬೇಕು, ಮತ್ತು ಒಂದು ಕಂಟ್ರೋಲ್ಡ್ ಆದಂತಹ ರೀತಿಯಲ್ಲಿಯೇ ಇರಬೇಕು. ಏನೇ ಚಾಲೆಂಜಸ್ಗಳು, ಹಲವಾರು ರೀತಿಯ ಮಿಸ್ಅಂಡರ್ಸ್ಟ್ಯಾಂಡಿಂಗ್ಗಳು, ಮಿಸ್ಕಮ್ಯುನಿಕೇಷನ್ಸ್ಗಳು, ಏನೇ ಚಾಲೆಂಜಸ್ಗಳು ಬಂದ್ರೂ ಕೂಡ ಇವೆಲ್ಲ ನಾನು ಏನು ಅಂದ್ಕೊಂಡಿದ್ದೀನೋ ಅದೇ ರೀತಿಯಲ್ಲಿಯೇ ನಡ್ಕೊಂಡು ಹೋಗಬೇಕು ಪ್ರೀತಿ ಅನ್ನುವಂತಹ ಒಂದು ಆಲೋಚನೆಯನ್ನು ಅವ್ರ ತಲೆಯಲ್ಲಿ ಇಟ್ಕೊಂಡಿದ್ದಾರೆ. ಅದೇ ರೀತಿಯೇ ನಡೆಸ್ತಾ ಇರ್ತಾರೆ. ಯಾಕಂದರೆ ನಿಮ್ಮ ಮಾತಾಗಲಿ ಅಥವಾ ನೀವು ಹೇಳಿದ ರೀತಿಯಾಗಲಿ ಅಥವಾ ನಿಮಗೆ ಬೇಕಾದಂತಹ ಕೆಲವು ಕ್ಲಾರಿಫಿಕೇಶನ್ಸ್ಗಳಾಗಲಿ ಅಥವಾ ಅವರ ಮುಂದೆ ನಿಂತು ನೀವು ಮಾತಾಡೋದಕ್ಕಾಗಲಿ ಯಾವುದಕ್ಕೂ ಅವರ ಅವಕಾಶನೇ ನಿಮಗೆ ಕೊಡೋದಕ್ಕೆ ಸಾಧ್ಯ ಇಲ್ಲ. ಪ್ರತಿಯಲ್ಲಿಯೂ ಪ್ರತಿ ಮಾತಿನಲ್ಲಿಯೂ ಕೂಡ ಅವರು ಅಂದುಕೊಂಡಂತಹದ್ದೇ ಅವರು ಆಲೋಚನೆ ಮಾಡೋಂತಹ ಮೂಗಳೇ ಆಗ್ತಾ ಇರೋದ್ರಿಂದ ಸಾಧ್ಯದ ಮಟ್ಟಿಗೆ ಯಾವುದೇ ರೀತಿಯ ಗೊಂದಲಗಳನ್ನು ಮಾಡ್ಕೊಳ್ಳದೆ ಕಂಟ್ರೋಲ್ ಆಗಿ ಇಟ್ಕೋಬೇಕು, ಮತ್ತು ಒಂದು ರೀತಿಯ ಕಮ್ಯುನಿಕೇಷನ್ಸ್ಗಳನ್ನು ಕರೆಕ್ಟಾಗಿ ಇಟ್ಕೋಬೇಕು, ಪ್ರೀತಿಯನ್ನು ಬ್ಯಾಲೆನ್ಸ್ ಮಾಡಬೇಕು. ಈ ರೀತಿಯ ಒಂದು ಆಲೋಚನೆಗಳನ್ನು ಅವರ ತಲೆಯಲ್ಲಿ ಮಾಡ್ತಾ ಇರುವಂತಹ ಸಾಧ್ಯತೆ ಇದೆ ಅನ್ನುವಂಥದ್ದನ್ನು ರೆಪ್ರೆಸೆಂಟ್ ಮಾಡ್ತಾ ಇದೆ. ಓಕೆ, ಸೊ ಇದಿಷ್ಟು ಪೈಲ್ ನಂಬರ್ 1 ಅವರ ರೀಡಿಂಗ್ ಆಗಿರುತ್ತೆ. Go to the next pile number 2. Pile number 2 ಯಾರೆಲ್ಲ ಆಯ್ಕೆಯನ್ನು ಮಾಡ್ಕೊಂಡಿದ್ದೀರಾ ಅದು ರಿಂಗ್ ಆಗಿರುತ್ತೆ, ಹೌದಲ್ವಾ? ಸೊ ನೀವು ಪ್ರೀತಿಸುವಂತಹ ವ್ಯಕ್ತಿಯ ತಲೆಯಲ್ಲಿ ನಿಮ್ಮ ಬಗ್ಗೆ ಯಾವ ರೀತಿಯ ಆಲೋಚನೆಗಳು ಇದೆ ಅನ್ನೋದನ್ನ ಸ್ಪಿರಿಟ್ಸ್ಗಳು ಹೇಳ್ತಾರೆ ಅನ್ನೋದನ್ನ ನೋಡ್ಬೇಡ. Okay, very good. Okay, pile number 2 ಯಾರೆಲ್ಲ ಆಯ್ಕೆಯನ್ನ ಮಾಡ್ಕೊಂಡಿದ್ದೀರಾ, ಕನ್ಸರ್ನ್ಡ್ ಮತ್ತೆ ಅನ್ಕನ್ಸರ್ನ್ಡ್ ಲವ್ ಅನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಸೊ ಅವ್ರ ತಲೆಯಲ್ಲಿ ಓಡ್ತಾ ಇರೋದೇನು, ಕನ್ಸರ್ನ್ ತೋರಿಸೋ ಥರ ಇರಬೇಕು, ಆದರೆ ಕನ್ಸರ್ನನ್ನು ತೋರಿಸ್ಬಾರ್ದು. ನೋಡಿ ಇಲ್ಲಿ. ಸೊ ಅವ್ರ ನಡವಳಿಕೆಗಳಲ್ಲಿಯೂ ಹಾಗೆ ಇರುತ್ತೆ. ಇದೇನು ಮೇಡಮ್ ಕನ್ಸರ್ನನ್ನು ತೋರಿಸೋದು ತೋರಿಸದೇ ಇರೋದು ಅಂದರೆ ಏನು ಅನ್ನೋದಾದರೆ, ಏನೋ ಒಂದು ವಿಚಾರಗಳು ಬಂದಾಗ ಅವರು ಕನ್ಸರ್ನನ್ನು ತೋರಿಸ್ತಾ ಇರೋ ಥರ ಬಾಯಿ ಮಾತಲ್ಲಿ ಹೇಳ್ತಾ ಇರ್ತಾರೆ, ಬಟ್ ರಿಯಲ್ ಆಗಿಯೂ ಅವರು ನಿಮಗೆ ಕಾಳಜಿಯನ್ನು ತೋರಿಸ್ತಾ ಇರಲ್ಲ. ಕೆಲವೊಂದು ವಿಚಾರಗಳಲ್ಲಿ ಅನುಭವಗಳು ಕೂಡ ನಿಮಗೆ ಆಗಿರತ್ತೆ. ಬಹಳಷ್ಟು ಪ್ರೀತಿಯನ್ನು ತೋರಿಸ್ತಾ ಇದ್ದೀನಿ ಅನ್ನುವಂತಹ ನಟನೆ ಮಾಡೋದೇ ಬೇರೆ, ಬಹಳಷ್ಟು ಪ್ರೀತಿಯನ್ನು ತೋರಿಸೋದೇ ಬೇರೆ. ಸೊ ಪ್ರೀತಿಯನ್ನ ನಟನೆ ಮಾಡೋ ನಟನೆಯ ಪ್ರೀತಿ ಯಾವುದು ಅನ್ನೋದಾದರೆ, ಪ್ರೀತಿಗಳಲ್ಲಿ ನಟನೆಯ ಪ್ರೀತಿ ಯಾವುದು ಅನ್ನುವಂತಹ ಮ್ಯಾಟ್ರಿಗೆ ಬಂದಾಗ ಅದು ವಸ್ತುಗಳನ್ನು ತೋರಿಸುವಂತಹದ್ದು, ಮೇಲ್ನೋಟದ ಪ್ರೀತಿಯನ್ನು ತೋರಿಸುವಂತಹದ್ದು, ಅಥವಾ ಏನೋ ಒಂದು ಸಮಸ್ಯೆಗಳು ಬಂದಾಗ ಕಾಳಜಿ ತೋರಿಸ್ತಾ ಇದ್ದೀನಿ ಅಂತ ಅವರು ನಿಮಗೆ ಬಿಂಬಿಸ್ತಾ ಇರ್ತಾರೆ. ಆದರೆ ಅವರಿಂದ ನಿಮಗೆ ಯಾವುದೇ ರೀತಿಯ ಹೆಲ್ಪ್ಗಳು ಕೂಡ ಆಗ್ತಾ ಇರಲ್ಲ. ಸೊ ಈ ಪ್ರೀತಿಯಲ್ಲಿಯೂ ಅಷ್ಟೇ, ಬಹಳಷ್ಟು ಪ್ರೀತಿಸ್ತೀನಿ ಅನ್ನುವಂತಹ ಕನ್ಸರ್ನನ್ನು ತೋರಿಸ್ತಾರೆ. ಬಟ್ ಅದರಲ್ಲಿ ಅನ್ಕನ್ಸರ್ನ್ಡ್ ಲವ್ ಅನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಸೊ ಅಲ್ಲಿಗೆ ಬಹಳಷ್ಟು ನಿಷ್ಕಲ್ಮಶವಾದಂತಹ ರೀತಿಯ ಆಲೋಚನೆಗಳನ್ನು ಅವರ ತಲೆಯಲ್ಲಿ ಇಟ್ಕೊಂಡಿಲ್ಲ ಅನ್ನುವಂಥದ್ದನ್ನು ರೆಪ್ರೆಸೆಂಟ್ ಮಾಡ್ತಾ ಇದೆ. ನೆಕ್ಸ್ಟ್ ಏನು ತೋರಿಸ್ತಾ ಇದೆ? ತ್ರೀ ಆಫ್ ವ್ಯಾಂಟ್ ರೆಪ್ರೆಸೆಂಟ್ ಮಾಡ್ತಾ ಇದೆ ಅಂದರೆ ಅವರು ನೋಡ್ಕೊಳ್ಳುವಂತಹ ಅವರ ನಡವಳಿಕೆಗಳು ಏನು ಅಂದರೆ ಪ್ರಾಮಿಸಿಂಗ್ ಅನ್ನ ಕೊಡುವಂತಹ ಜಾಸ್ತಿ ಇರುತ್ತೆ. ಪ್ರಾಮಿಸ್ ಅನ್ನ ಕೊಡ್ತಾ ಇರ್ತಾರೆ, ಹಂಗ್ ಮಾಡ್ತೀನಿ, ಹಿಂಗ್ ಮಾಡ್ತೀನಿ, ಮುಂದಕ್ಕೆ ನೀನು ಹಂಗ್ ನೋಡ್ಕೋತೀನಿ, ಹಿಂಗ್ ನೋಡ್ಕೋತೀನಿ. ಮತ್ತೆ ಎಕ್ಸ್ಪ್ಲೋರಿಂಗ್ ಅನ್ನ ಕೂಡ ರೆಪ್ರೆಸೆಂಟ್ ಮಾಡ್ತಾ ಇದೆ. ಎಕ್ಸ್ಪ್ಲೋರಿಂಗ್ ಅಂದ್ರೆ ದೊಡ್ಡದಾಗಿ ಮಾಡುವಂಥದ್ದು. ಅಂದ್ರೆ ಏನು, ಕಮಿಟ್ಮೆಂಟ್ ಅನ್ನ ಕೊಡ್ತೀನಿ ಅಂತ ಕೆಲವೊಬ್ಬರು ಹೇಳ್ತಾ ಇರ್ಬೋದು, ಇದಕ್ಕಿಂತ ಹೆಚ್ಚಾಗಿ ನಿನ್ನ ಪ್ರೀತಿ ಮಾಡ್ತೀನಿ ಅಂತ ಪ್ರಾಮಿಸ್ಗಳನ್ನ ಮಾಡುವಂತಹದ್ದಿರ್ತಾರೆ. ಸೊ ಆ ತರಹದ ಕೆಲವು ನಡವಳಿಕೆಗಳನ್ನ ಮಾಡುವಂತಹ ಆಲೋಚನೆಗಳು ಅವರ ತಲೆಯಲ್ಲಿ ಓಡ್ತಾ ಇರುತ್ತೆ. ಓಕೆ, ನೆಕ್ಸ್ಟ್ ನಿಮಗೆ ಬಂದಿರುವಂಥದ್ದು ಟೂ ಆಫ್ ವ್ಯಾಂಟ್. ಸೊ ಇವರು ಅಟ್ರಾಕ್ಷನ್ಸಿನ ಕಡೆಗೆ ಮಾತ್ರವೇ ಗಮನವನ್ನು ಕೊಡುವಂಥದ್ದು, ನ್ಯೂ ಸ್ಪಾರ್ಕಿನ ಕಡೆಗೆ ಗಮನವನ್ನು ಕೊಡುವಂಥದ್ದು. ಪ್ರೀತಿ ಅಂದರೆ ಒಂದು ಅಟ್ರಾಕ್ಷನ್ಸ್ ಅನ್ನೋದು ಅವರ ತಲೆಯಲ್ಲಿ ಓಡ್ತಾ ಇರುವಂಥದ್ದು. ಅಟ್ರಾಕ್ಷನ್ಸಿನ ಕಡೆಗೆ ಗಮನವನ್ನು ಕೊಡ್ತಾ ಇರ್ತಾರೆ. ಮತ್ತು ಎರಡೆರಡು ರೀತಿಯ ಆಲೋಚನೆಗಳು ಅವರ ತಲೆಯಲ್ಲಿ ಓಡ್ತಾ ಇರುತ್ತೆ. ಮತ್ತು ಸ್ಟಿಕ್ ಆನ್ ಆಗೋದಿಲ್ಲ. ಒಂದು ಪ್ರೀತಿಯಲ್ಲಿ ಸ್ಟಿಕ್ ಆನ್ ಆಗುವಂಥದ್ದು, ಇದು ಒಂದು ಕಮಿಟ್ಮೆಂಟ್, ನಾನೊಬ್ಬರನ್ನ ಪ್ರೀತಿಸ್ತಾ ಇದ್ದೀನಿ, ಇದು ಒಂದು ಸ್ಟಿಕ್ ಆನ್ ಆಗುವಂಥದ್ದು. ಬಟ್ ಅವರ ಮನಸ್ಥಿತಿಗಳಲ್ಲಿ ಸ್ಟಿಕ್ ಆನ್ ಆಗುವಂತಹ ಮನಸ್ಥಿತಿಗಳು ಇರೋದಿಲ್ಲ. ಅವರ ಆಲೋಚನೆಗಳು, ಅವರ ಥಾಟ್ಗಳು ಯಾವಾಗಲೂ ಕೂಡ ಆಗಿಂದಾಗೆ ಬದಲಾವಣೆಗಳನ್ನು ಮಾಡ್ತಾ ಇರ್ತಾರೆ. ಮತ್ತಿನ್ನೊಂದೇನು ಅನ್ನೋದಾದರೆ ಬ್ಲಾಕ್ ಮಾಡ್ತಾ ಇರ್ತಾರೆ. ಸೊ ಯಾವಾಗಲೂ ಕೂಡ ಬ್ಲಾಕನ್ನು ಮಾಡ್ತಾ ಇರುವಂಥದ್ದನ್ನು ರೆಪ್ರೆಸೆಂಟ್ ಮಾಡ್ತಾ ಇದೆ. ಅವರ ತಲೆಯಲ್ಲಿ ಏನು ಚಿಕ್ಕ ಪುಟ್ಟ ವೇರಿಯೇಷನ್ ಆದರೆ ಬ್ಲಾಕ್ ಮಾಡಿ ಬಿಸಾಕೋಣ, ಕಾಯಿಲೆ ಬೇಕಿದ್ರೆ ಅನ್ನೋ ಥರ. ಮತ್ತು ಇನ್ನೊಂದೇನು ಅಂದರೆ, ನಾನು ಯಾಕೆ ಬಲಿಪಶು ಆಗಬೇಕು, ಈ ಪ್ರೀತಿಗೋಸ್ಕರ ನಾನು ಯಾಕೆ ಬಲಿಪಶು ಆಗಬೇಕು, ಈ ಪ್ರೀತಿಯಲ್ಲಿ ಸಮಾಧಾನ ಇದೆಯಾ, ಸಂತೋಷ ಇದೆಯಾ, ಖುಷಿ ಸಿಗ್ತಾ ಇದೆಯಾ, ಇರೋಣ, ಇಲ್ವಾ ಬ್ಲಾಕ್ ಮಾಡೋಣ, ದೂರ ಹೋಗೋಣ ಅನ್ನುವಂತಹ ಮನಸ್ಥಿತಿ ಅಥವಾ ಅನ್ನುವಂತಹ ಆಲೋಚನೆಗಳು ಅವರ ತಲೆಯಲ್ಲಿ ಓಡ್ತಾ ಇರೋದು. ಮತ್ತು ಎಷ್ಟೇ ಕನ್ಸರ್ನನ್ನು ತೋರಿಸಿದ್ರು ಕೂಡ ಸೆಲ್ಫ್ ಸಫಿಷಿಯೆಂಟಿನ ಬಗ್ಗೆ ಯೋಚನೆಯನ್ನು ಮಾಡ್ತಾರೆ. ಸೊ ಅವರಿಗೆ ಸಮಾಧಾನ ಆಗುವಂತಹ ಪ್ರೀತಿ ನನಗೆ ಬೇಕು ಅನ್ನುವಂತಹ ಎಕ್ಸ್ಪೆಕ್ಟೇಷನ್ಸ್ ಎಲ್ಲಿ ಇರುತ್ತೋ ಆಗ ಅವರು ಆ ಕಡೆಗೆ ಟರ್ನ್ ಆಗಿ ಹೋಗ್ತಾರೆ. ಮತ್ತು ಅವರ ಮನಸ್ಥಿತಿಗಳಲ್ಲಿಯೂ ಕೂಡ ಅಟ್ರಾಕ್ಷನ್ಸ್ ಅನ್ನೋದು ತುಂಬ ಜಾಸ್ತಿ ಇರುತ್ತೆ. ಮತ್ತು ಅವರ ತಲೆಯಲ್ಲಿಯೂ ಕೂಡ ಅಟ್ರಾಕ್ಷನ್ಸಿನ ಕಡೆಗೆಯೇ ಅವರ ಕಣ್ಣುಗಳು ಓಡ್ತಾ ಇರೋದ್ರಿಂದ ಅಟ್ರಾಕ್ಷನ್ಸ್ ಎಲ್ಲಿರುತ್ತೋ ಆ ಕಡೆಗೆ ಅವರು ವಾಲುವಂತಹದ್ದು ಜಾಸ್ತಿ ಇರುತ್ತೆ. ಸೊ ಅಲ್ಲಿಗೆ ಅವರು ಕನ್ಸರ್ನನ್ನು ತೋರಿಸೋ ಥರ ನಾಟಕ ಮಾಡ್ತಾರೆ, ಕನ್ಸರ್ನನ್ನು ತೋರಿಸ್ತಾ ಇರೋದಿಲ್ಲ, ಪ್ರಾಮಿಸನ್ನು ಮೇಲೆ ಪ್ರಾಮಿಸನ್ನು ಮಾಡ್ತಾ ಇರ್ತಾರೆ. ಅವರು ಹೇಳಿದಂತಹ ಮಾತುಗಳು ಯಾವುದೂ ಕೂಡ ನಡ್ಕೋತಾ ಇರಲ್ಲ. ಮತ್ತೆ ಅವರಿಗೆ ಅಟ್ರಾಕ್ಷನ್ಸಿನ ಪ್ರೀತಿಯ ಕಡೆಗೆ ಅವರು ಬಹಳ ಬೇಗ ವಾಲುವಂತಹ ಆಲೋಚನೆಗಳು ಜಾಸ್ತಿ ಅವರ ತಲೆಯಲ್ಲಿ ಓಡ್ತಾ ಇರುತ್ತೆ. ನಿಮ್ಮ ಬಗ್ಗೆಯೂ ಅಷ್ಟೇ, ಅಟ್ರಾಕ್ಷನ್ಸಿನ ಕಡೆಗೆ ಅವರ ಆಲೋಚನೆಗಳು ಬಂದಾಗ ಫಟ್ ಅಂತ ಅವರು ಎದುರಿಗೆ ಬರುವಂತಹದ್ದು ಅಥವಾ ಫೋನ್ ಮಾಡುವಂತಹದ್ದು, ಮೆಸೇಜ್ ಮಾಡುವಂತಹದ್ದು ಮಾಡುವಂತಹ ಸಾಧ್ಯತೆಗಳಿರತ್ತೆ. ಇಲ್ಲ ಅಂದ್ರೆ ನಾನು ಹಲವಾರು ವಿಚಾರಗಳಿಗೆ ಬಲಿಪಶು ಆಗೋದಕ್ಕೆ ಬದಲಾಗಿ ಬ್ಲಾಕ್ ಮಾಡೋಣ ಅನ್ನುವಂತಹ ಮನಸ್ಥಿತಿ. ಮತ್ತೆ ನೀವು ಎಷ್ಟೇ ಕನ್ಸರ್ನ್ ಅನ್ನ ತೋರಿಸಿದ್ರು ಅದು ಅವರಿಗೆ ಬೇಡ ಅಂದ್ರೆ ನೀವು ಕನ್ಸರ್ನ್ ಅನ್ನ ತೋರಿಸ್ತಾ ಇದ್ರೆ ಅವ್ರು ಅದರ ಕಡೆಗೆ ಗಮನವನ್ನ ಕೂಡ ಕೊಡೋದಿಲ್ಲ ಅನ್ನುವಂತಹ ಕಾರ್ಡ್ಸ್ಗಳು ಬರ್ತಾ ಇದೆ. ಸೊ ಅಲ್ಲಿಗೆ ಈ ವ್ಯಕ್ತಿಯ ತಲೆಯಲ್ಲಿ ತನ್ನ ಸೆಲ್ಫ್ ಸಫಿಷಿಯೆಂಟಿನ ಬಗ್ಗೆ ಮಾತ್ರ ಆಲೋಚನೆಗಳನ್ನ ಮಾಡ್ತಾರೆ. ಇಲ್ಲ ಸಲ್ಲದ ಪ್ರಾಮಿಸಿಂಗ್ಗಳನ್ನ ಮಾಡುವಂತಹ ರೀತಿಯಲ್ಲಿ ಇರ್ತಾರೆ. ಮತ್ತೆ ಅವರಲ್ಲಿ ಅಟ್ರಾಕ್ಷನ್ಸ್ ಯಾವ ಕಡೆ ಹೋಗುತ್ತೋ ಆ ಕಡೆಗೆ ವಾಲ್ತಾ ಇರ್ತಾರೆ. ಆಗ ಕೆಲವೊಂದು ವಿಚಾರದಲ್ಲಿ ನಿಮ್ಮನ್ನ ಬ್ಲಾಕ್ ಕೂಡ ಮಾಡ್ತಾ ಇರುವಂತಹ ಸಾಧ್ಯತೆಗಳು ಇರುತ್ತೆ ಅನ್ನುವಂಥದ್ದನ್ನ ರೆಪ್ರೆಸೆಂಟ್ ಮಾಡ್ತದೆ. ಯಾಕೆ ಈ ರೀತಿ ಎಲ್ಲ ಮಾಡ್ತಾರೆ ಅಂದ್ರೆ, ವ್ಯಕ್ತಿಯಲ್ಲಿ ಸೆಲ್ಫಿಶ್ನೆಸ್ ಇದ್ದಾಗ, ಸೆಲ್ಫ್ ಸಫಿಷಿಯೆಂಟಿನ ಕಡೆಗೆ ಗಮನವನ್ನ ಕೊಡ್ತಾ ಇದ್ದಾಗ, ಅಟ್ರಾಕ್ಷನ್ಸಿನ ಕಡೆಗೆ ಹೆಚ್ಚು ಮೋಹ ಇದ್ದಾಗ ಅವರು ಈ ತರಹದ್ದೆಲ್ಲ ಮಾಡ್ತಾ ಇರ್ತಾರೆ. ಸೊ ಸದ್ಯಕ್ಕೆ ಪೈಲ್ ನಂಬರ್ 2 ಅವರಿಗೂ ಕೂಡ ಇದೇ ತರಹದ ಮೂವ್ಮೆಂಟ್ಸ್ಗಳು ಆಗ್ತಾ ಇರುವಂತಹ ಸಾಧ್ಯತೆಗಳಿದೆ ಅನ್ನುವಂಥದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಓಕೆ, ಸೊ ಇನ್ನೊಮ್ಮೆ ಹೇಳ್ತಾ ಇದ್ದೀನಿ, ಇದೆಲ್ಲವೂ ಕೂಡ ಇನ್ ಜನರಲ್ ಆಗಿರುತ್ತೆ. ನಿಮ್ಮ ಪ್ರೀತಿಯ ಬಗ್ಗೆ ನೀವು ಕರೆಕ್ಟ್ ಆದಂತಹ ಮಾಹಿತಿಯನ್ನು ತಗೋಬೇಕು ಅಂದ್ರೆ ಪರ್ಸನಲ್ ರೀಡಿಂಗ್ಗಳ ಮೂಲಕ ಕಾಂಟ್ಯಾಕ್ಟ್ ಮಾಡೋದ್ರ ಮೂಲಕ ನಿಮ್ಮ ಪ್ರೀತಿಯ ವಿಚಾರಕ್ಕೆ ನೀವು ಕ್ಲಾರಿಟಿಯನ್ನು ತಗೋಬಹುದಾಗಿರುತ್ತೆ. ಓಕೆ, ಸೊ ಹಾಗಂತ ಹೇಳ್ತಾ ನಾನು ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಈ ತರಹದ ವಿಡಿಯೋಗಳು ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಇರುವಂತಹ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ. ನಾನು ನಿಮ್ಮನ್ನು ಮತ್ತೊಂದು ರೀಡಿಂಗ್ಗಳಲ್ಲಿ ಸಿಗ್ತೇನೆ ಅಂತ ಹೇಳ್ತಾ ಅಲ್ಲಿವರೆಗೂ ಚಿಕ್ಕಿ, ಬಾಯ್.